ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಸರಸ್ವತಿ ನದಿಯು ಸಪ್ತ ಶಾಖೆಗಳಾಗಿ ವಿಭಾಗಿಸಲ್ಪಡುವುದಕ್ಕೆ ವಿಭಾಗಿಸಲ್ಪಡುವುದಕ್ಕೆ ಕಾರಣಗಳು. ಆ ಏಳು ಶಾಖೆಗಳು ಒಂದು ಕಡೆಯಲ್ಲಿ ಸೇರಿದುದರಿಂದ ಆ ತೀರ್ಥಕ್ಕೆ ಸಪ್ತ ಸಾರಸ್ವತವೆಂಬ ಹೆಸರಾದುದು. ಮಂಕಣ ಮುನಿಯ ಕಥೆ ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಸಪ್ತಸಾರಸ್ವತವೆಂಬ ಹೆಸರು ಹೇಗೆ ಬಂದಿತು? ಮಂಕಣಕನೆಂಬ ಮಹರ್ಷಿಯು ಯಾರು? ಅವನು ಯಾವ ವ್ರತವನ್ನು ಹಿಡಿದು ಎಂತಹ ಸಿದ್ಧಿಯನ್ನು ಹೊಂದಿದನು? ಅವನು ಯಾವ ವಂಶದಲ್ಲಿ ಹುಟ್ಟಿದವನು? ಅವನು ಅಧ್ಯಯನ ಮಾಡಿದ ವಿದ್ಯೆ ಯಾವುದು? ಇದನ್ನೆಲ್ಲ ವಿವರಿಸಿ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ಓ ರಾಜೇಂದ್ರ, ಯಾವ ಏಳು ನದಿಗಳಿಂದ ಈ ಪ್ರಪಂಚವೆಲ್ಲವೂ ವ್ಯಾಪ್ತವಾಗಿದೆಯೋ ಆ ಏಳು ನದಿಗಳು ಸರಸ್ವತಿ ನದಿಗೆ ಸಂಬಂಧಪಟ್ಟವುಗಳೇ. ಆ ಸರಸ್ವತಿ ನದಿಯೊಂದೇ ಅಲ್ಲಲ್ಲಿ ಮಹಾತ್ಮರಿಂದ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುತ್ತಿದೆ. ಆ ಏಳು ಶಾಖೆಗಳಿಗೆ ಕ್ರಮವಾಗಿ ಸುಭದ್ರೆ, ಕಾಂಚನಾಕ್ಷಿ, ವಿಶಾಲೆ, ಮನೋರಮೆ, ಓಘವತಿ, ಸುರೇಣು, ವಿಮಲೋದಿಕೆ ಎಂದು ಹೆಸರು. ರಾಜೇಂದ್ರ, ಹಿಂದೆ ಬ್ರಹ್ಮದೇವನ ಮಹಾಯಾಗವೊಂದು ನಡೆಯುತ್ತಿದ್ದಾಗ ವಿಶಾಲವಾದ ಯಾಗಶಾಲೆಯಲ್ಲಿ ಅನೇಕ ಬ್ರಾಹ್ಮಣರು ನೆರೆದಿದ್ದರು. ಪುಣ್ಯಾಹ ಘೋಷಗಳು, ವೇದ ಘೋಷಗಳು ಪ್ರಬಲವಾಗಿದ್ದವು. ದೇವತೆಗಳು ಆಯಾ ಕಾರ್ಯಗಳನ್ನು ನಡೆಸುತ್ತಿದ್ದರು. ಪ್ರಪಿತಾಮಹನಾದ ಬ್ರಹ್ಮದೇವನೇ ಯಜ್ಞದೀಕ್ಷೆಯನ್ನು ವಹಿಸಿದ್ದನು. ಅಪೇಕ್ಷಿತವಾದ ಸಮಸ್ತ ಸಾಮಗ್ರಿಗಳಿಂದ ತುಂಬಿದ ಆ ಯಾಗದಲ್ಲಿ ಧರ್ಮಾರ್ಥ ಕುಶಲರಾದ ಬ್ರಾಹ್ಮಣರಿಂದ ಯಾವ ಯಾವ ಕೋರಿಕೆಯು ಮನಸ್ಸಿನಲ್ಲಿ ನೆನೆಸಲ್ಪಟ್ಟರೆ ಆಗಾಗಲೇ ಆಯಾ ಕೋರಿಕೆಗಳು ತಾವಾಗಿ ಬ್ರಾಹ್ಮಣರಿಗೆ ಕೈ ಸೇರುತ್ತಿದ್ದವು. ಆ ಮಹಾಯಾಗ ಕಾಲದಲ್ಲಿ ಗಂಧರ್ವರ ಗಾನ ಒಂದು ಕಡೆ, ಅಪ್ಸರಸ್ಸುಗಳ ನರ್ತನ ಒಂದು ಕಡೆ, ಎಲ್ಲೆಲ್ಲಿಯೂ ಚತುರ್ವಿಧ ವಾದ್ಯಘೋಷಗಳು ಕೇಳಿಸುತ್ತಿರುವವು. ಆ ಯಾಗದಲ್ಲಿ ತೃಪ್ತಿ ಹೊಂದದವರಿಲ್ಲ. ದೇವತೆಗಳೆಲ್ಲರೂ ಸಂತುಷ್ಟರಾದರು. ಯಾಗ ಸಮೃದ್ಧಿಯು ಆಶ್ಚರ್ಯಕರವಾಗಿದ್ದಿತು. ಆ ಯಾಗದಲ್ಲಿ ಮನುಷ್ಯ ಜಾತಿಗೆ ಸಂತೋಷ ಉಂಟಾಗುವುದು ಏನು ಆಶ್ಚರ್ಯವು. ಪುಷ್ಕರ ಕ್ಷೇತ್ರದಲ್ಲಿ ಬ್ರಹ್ಮನು ದೀಕ್ಷೆ ವಹಿಸಿ ಯಾಗವು ನಡೆಯುತ್ತಿದ್ದಾಗ ಅಲ್ಲಿದ್ದ ಋಷಿಗಳು ಸುತ್ತಲೂ ನೋಡಿ, ಆಹಾ, ಇದೇನು, ಈ ಯಾಗವು ಎಷ್ಟು ಪ್ರಬಲವಾಗಿ ನಡೆದರೂ ಇದರಿಂದ ಫಲವೇನೂ ಕಾಣುವುದಿಲ್ಲವಲ್ಲ, ನದಿಗಳಲ್ಲಿ ಶ್ರೇಷ್ಠವಾದ ಸರಸ್ವತಿ ನದಿಯು ಇಲ್ಲಿ ಕಾಣಿಸುವುದಿಲ್ಲವಲ್ಲ ಎಂದರು. ಇದನ್ನು ಕೇಳಿದೊಡನೆ ಪೂಜ್ಯನಾದ ಬ್ರಹ್ಮದೇವನು ಸರಸ್ವತಿಯನ್ನು ಸ್ಮರಿಸಿಕೊಂಡನು. ಒಡನೆಯೇ ಸರಸ್ವತಿಯು ಎಲ್ಲರ ಕಣ್ಣಿಗೂ ಕಾಣುವಂತೆ ಆ ಪುಷ್ಕರ ಕ್ಷೇತ್ರದಲ್ಲಿ ಪ್ರವಹಿಸಿದಳು. ಅದೇ ಸುಭದ್ರೆ ಎಂದು ಕರೆಯಲ್ಪಡುವುದು. ಬ್ರಹ್ಮದೇವನಿಂದ ಪೂಜಿತವಾದ ಆ ಶಾಖೆಯನ್ನು ಕಂಡು ಋಷಿಗಳೆಲ್ಲರೂ ಸಂತುಷ್ಟರಾಗಿ ಆ ಯಾಗವು ಆಗಲೇ ಪ್ರಶಸ್ತವಾಯಿತೆಂದು ಕೊಂಡಾಡಿದರು.
ರಾಜೇಂದ್ರ, ಹೀಗೆ ಸರಸ್ವತಿ ನದಿಯು ಬ್ರಹ್ಮದೇವನ ಕೋರಿಕೆಯಿಂದ ಮಹರ್ಷಿಗಳ ಸಂತೋಷಕ್ಕಾಗಿ ಪುಷ್ಕರ ಕ್ಷೇತ್ರದಲ್ಲಿ ಪ್ರವಹಿಸಿತು. ರಾಜೇಂದ್ರ, ನೈಮಿಷ ಕ್ಷೇತ್ರದಲ್ಲಿ ಒಮ್ಮೆ ಋಷಿಗಳೆಲ್ಲರೂ ನೆರೆದಿದ್ದರು. ಅಲ್ಲಿ ವೇದದ ವಿಷಯವಾಗಿ ವಿಚಿತ್ರವಾದ ಕಥೆಗಳು ಕಥೆಗಳು ನಡೆಯುತ್ತಿದ್ದವು. ಅನೇಕ ವೇದಗಳನ್ನು ಬಲ್ಲ ಆ ಮಹರ್ಷಿಗಳು ತಮ್ಮಲ್ಲಿಗೆ ಸರಸ್ವತಿ ನದಿಯು ಬರಬೇಕೆಂಬ ಕೋರಿಕೆಯಿಂದ ಅದನ್ನು ಮನಸ್ಸಿನಲ್ಲಿ ಸ್ಮರಿಸಿದರು. ಸತ್ರಯಾಗದಲ್ಲಿದ್ದ ಆ ಮಹರ್ಷಿಗಳ ಸಹಾಯಕ್ಕಾಗಿ ಸರಸ್ವತಿ ನದಿಯು ಅಲ್ಲಿ ಪ್ರವಹಿಸಿ ಆ ನೈಮಿಷ ಕ್ಷೇತ್ರದಲ್ಲಿ ಕಾಂಚನಾಕ್ಷಿ ಎಂಬ ಹೆಸರಿನಿಂದ ಪ್ರಖ್ಯಾತಿ ಹೊಂದಿದೆ. ಮತ್ತೊಮ್ಮೆ ಗಯಾ ಕ್ಷೇತ್ರದಲ್ಲಿ ಗಯನು ಯಜ್ಞ ಮಾಡುತ್ತಿದ್ದಾಗ ಕಠಿಣ ವ್ರತವುಳ್ಳ ಅನೇಕ ಋಷಿಗಳು ಅಲ್ಲಿ ಸೇರಿದ್ದರು. ಆಗ ಅಲ್ಲಿಗೆ ಆ ಸರಸ್ವತಿ ನದಿಯನ್ನು ಕರೆಯಲು ಆ ಗಯಾ ಕ್ಷೇತ್ರದಲ್ಲಿ ವಿಶಾಲ ಎಂಬ ಹೆಸರಿನಿಂದ ಸರಸ್ವತಿ ನದಿಯೇ ಪ್ರವಹಿಸುತ್ತಿದೆ. ಓ ಜನಮೇಜಯ ರಾಜೇಂದ್ರ, ಕೇಳು. ಮತ್ತೊಮ್ಮೆ ಔದ್ದಾಲಕಿ ಎಂಬ ಮಹರ್ಷಿಯು ಒಂದು ದೊಡ್ಡ ಯಾಗವನ್ನು ಮಾಡುತ್ತಿದ್ದಾಗ ಅವನ ಕೋರಿಕೆಯಂತೆ ಸರಸ್ವತಿ ನದಿಯು ಹಿಮಾಲಯ ಪರ್ವತದ ತಪ್ಪಲಿನಿಂದ ಮಹಾವೇಗದಿಂದ ಹೊರಟು ಆ ಯಾಗಶಾಲೆಯನ್ನು ಆ ಯಾಗಶಾಲೆಯಲ್ಲಿ ಕಾಣಿಸಿತು. ಅಲ್ಲಿ ಉತ್ತರ ಕೋಸಲವೆಂಬ ಪವಿತ್ರವಾದ ಸ್ಥಳದಲ್ಲಿ ಆ ಯಾಗವು ನಡೆಯುತ್ತಿದ್ದಿತು. ಅನೇಕ ಋಷಿ ಸಮೂಹವು ಅಲ್ಲಿ ಕೂಡಿದ್ದಿತು. ನಾರುಮಡಿ ಕೃಷ್ಣಾಜನಗಳನ್ನು ಧರಿಸಿದ ಆ ಎಲ್ಲ ಋಷಿಗಳ ಮಹರ್ಷಿಗಳ ಕೋರಿಕೆಯಂತೆ ಅಲ್ಲಿ ಪ್ರವಹಿಸಿದ ಸರಸ್ವತಿ ನದಿಗೆ ಮನೋರಮೆ ಎಂಬ ಹೆಸರಾಯಿತು. ರಾಜೇಂದ್ರ, ಅಲ್ಲಿಂದ ಋಷಿಗಳು ಮನಸ್ಸಿನಿಂದ ಆದರಿಸಿದುದರಿಂದಲೇ ಅದಕ್ಕೆ ಮನೋರಮೆ ಎಂದು ಹೆಸರಾಯಿತು. ಮತ್ತೊಮ್ಮೆ ಪವಿತ್ರವಾದ ಋಷಭ ದ್ವೀಪದಲ್ಲಿ ಅನೇಕ ರಾಜಋಷಿಗಳು ಸೇರಿದ್ದಾಗ ಅಲ್ಲಿ ಸುರೇಣುವೆಂಬ ಹೆಸರಿನಿಂದ ಅದೇ ಸರಸ್ವತಿ ನದಿಯು ಪ್ರವಹಿಸಿತು. ಮತ್ತೊಮ್ಮೆ ಮಹಾತ್ಮನಾದ ಕುರುರಾಜನು ಯಾಗ ಮಾಡುತ್ತಿದ್ದ ಕಾಲದಲ್ಲಿ ವಸಿಷ್ಠರಿಂದ ಆಹ್ವಾನ ಮಾಡಲ್ಪಟ್ಟ ಆ ಸರಸ್ವತಿ ನದಿಯು ಅಲ್ಲಿ ಓಘವತಿ ಎಂಬ ಹೆಸರಿನಿಂದ ಪ್ರವಹಿಸಿತು. ಮತ್ತೊಮ್ಮೆ ಗಂಗಾ ದ್ವಾರದಲ್ಲಿ ದಕ್ಷನು ಯಾಗ ಮಾಡುತ್ತಿದ್ದಾಗ ಅಲ್ಲಿ ಅವನಿಂದ ಆಹ್ವಾನ ಮಾಡಲ್ಪಟ್ಟ ಸರಸ್ವತಿ ನದಿಯು ಸುವೇಣಿ ಎಂಬ ಹೆಸರಿನಿಂದ ಪ್ರಸಿದ್ಧಿಗೊಂಡಿದೆ. ಬ್ರಹ್ಮದೇವನು ಮತ್ತೊಮ್ಮೆ ಹಿಮಾಲಯ ಪರ್ವತದಲ್ಲಿ ಯಾಗ ಮಾಡುವಾಗ ಸರಸ್ವತಿ ನದಿಯನ್ನು ಧ್ಯಾನಿಸಲು ವಿಮಲೋದೆ ಎಂಬ ಹೆಸರಿನಿಂದ ಪ್ರವಹಿಸುತ್ತಿದೆ. ಹೀಗೆ ಬೇರೆ ಬೇರೆಯಾಗಿ ಬೇರೆ ಬೇರೆ ಮಹಾತ್ಮರಿಂದ ಕರೆಯಲ್ಪಟ್ಟ ಸರಸ್ವತಿ ನದಿಯ ಪ್ರವಾಹಗಳು ತಿರುಗಿ ಒಂದಾಗಿ ಸೇರಿದ ಪ್ರದೇಶವೇ ಸಪ್ತ ಸಾರಸ್ವತವೆಂಬ ಹೆಸರಿನಿಂದ ಪ್ರಸಿದ್ಧಿಗೊಂಡ ಪುಣ್ಯತೀರ್ಥವೆನಿಸಿದೆ. ರಾಜೇಂದ್ರ, ಇನ್ನು ಕೌಮಾರ ಬ್ರಹ್ಮಚಾರಿಯಾಗಿ ನದಿಯಲ್ಲಿಯೇ ಮುಳುಗಿರುವ ಮಂಕಣ ಮಹರ್ಷಿಯ ಘನವಾದ ಪುಣ್ಯ ಚರಿತ್ರೆಯನ್ನು ಹೇಳುವೆನು ಕೇಳು. ಆ ಮಂಕಣ ಮಹರ್ಷಿಯು ಒಮ್ಮೆ ಸ್ನಾನಕ್ಕಾಗಿ ಸರಸ್ವತಿ ನದಿಗೆ ಹೋದಾಗ ಅಲ್ಲಿ ಅತ್ಯಂತ ಸುಂದರಿಯು ಅಂದವಾದ ಕಡೆಗಣ್ಣುಗಳುಳ್ಳವಳು ಆದ ಉತ್ತಮ ಸ್ತ್ರೀಯೊಬ್ಬಳು ಮೈಯಲ್ಲಿ ಬಟ್ಟೆ ಇಲ್ಲದೆ ಸ್ನಾನ ಮಾಡುತ್ತಿದ್ದಳು. ಅದನ್ನು ಕಂಡೊಡನೆ ಮಂಕಣ ಮುನಿಗೆ ಆ ನೀರಿನಲ್ಲಿಯೇ ವೀರ್ಯ ಸ್ಖಲನವಾಯಿತು. ಆಗ ಮಹಾ ತಪಸ್ವಿಯಾದ ಆ ಮಂಕಣನು ಧರ್ಮಜ್ಞನಾದುದರಿಂದ ತನ್ನ ವೀರ್ಯವನ್ನು ಒಂದು ಕಲಶದಲ್ಲಿ ರಕ್ಷಿಸಿಟ್ಟನು.
ಆ ಕಲಶದಲ್ಲಿದ್ದ ವೀರ್ಯವು ಏಳು ವಿಭಾಗಗಳಾದವು. ಆ ಏಳು ಕಲಶಗಳು ಮರುದ್ಗಣಗಳಲ್ಲಿ ಸೇರಿದ ಏಳು ಮಂದಿ ಮಹರ್ಷಿಗಳಾದರು. ಅವರಿಗೆ ಕ್ರಮವಾಗಿ ವಾಯುವೇಗ, ವಾಯುಬಲ, ವಾಯುಹ, ವಾಯುಮಂಡಲ, ವಾಯುಜ್ವಾಲ, ವಾಯುರೇತಸ್ಸು, ವಾಯುಚಕ್ರರೆಂದು ಹೆಸರು. ಈ ಏಳು ಮಂದಿ ಮಹರ್ಷಿಗಳೇ ಮರುದ್ಗಣಗಳ ಉತ್ಪತ್ತಿಗೆ ಕಾರಣಗಳಾಗಿ ಜನಿಸಿದರು. ಆ ಮಹರ್ಷಿಯ ಚರಿತ್ರದಲ್ಲಿ ಇನ್ನೂ ಅಧಿಕ ಆಶ್ಚರ್ಯಕರವಾದ ಮತ್ತೊಂದು ವಿಷಯವನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ತಪಸ್ಸಿದ್ಧನಾದ ಆ ಮಂಕಣನಿಗೆ ದರ್ಭೆಯ ಮುಳ್ಳು ಚುಚ್ಚಿ ಕೈಯಲ್ಲಿ ಒಂದು ಗಾಯವಾಯಿತಂತೆ. ಆ ಗಾಯದಿಂದ ರಕ್ತದ ಬದಲಾಗಿ ಉತ್ತಮವಾದ ಶಾಕರಸವೆಂಬ ಔಷಧಿಯ ಸಾರವೊಂದು ಹೊರಟಿತೆಂದು ಕೇಳುವೆವು. ಹೀಗೆ ತನ್ನ ಮೈಯಿಂದ ರಕ್ತಕ್ಕೆ ಬದಲಾಗಿ ಹೊರಟ ಶಾಕರಸವನ್ನು ನೋಡಿ ಆ ಮಂಕಣ ಮುನಿಯು ಸಂತೋಷದಿಂದ ನರ್ತನ ಮಾಡಲಾರಂಭಿಸಿದನು. ಆಗ ಅವನ ತೇಜಸ್ಸಿನಿಂದ ಮರುಳಾಗಿ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವು ಕುಣಿಯಲಾರಂಭಿಸಿತು. ಜಗತ್ತೆಲ್ಲ ಆಡುತ್ತಿರುವುದನ್ನು ನೋಡಿ ಬ್ರಹ್ಮಾದಿ ದೇವತೆಗಳು, ತಪಸ್ವಿಗಳಾದ ಮಹರ್ಷಿಗಳು ಭಯಪಟ್ಟು ಮಹಾದೇವನಲ್ಲಿಗೆ ಹೋಗಿ, ಮಹೇಶ್ವರ, ಆ ಋಷಿಯು ನರ್ತನ ಮಾಡದಂತೆ ನೀನು ನಿವಾರಿಸಬೇಕೆಂದು ಪ್ರಾರ್ಥಿಸಿದರು. ಒಡನೆಯೇ ಮಹಾದೇವನು ದೇವತೆಗಳ ಹಿತಕ್ಕಾಗಿ ಆ ಮಂಕಣ ಮುನಿಯಿದ್ದಲ್ಲಿಗೆ ಬಂದು, ಓ ಬ್ರಾಹ್ಮಣ ಧರ್ಮಜ್ಞ, ಹೀಗೇಕೆ ನೀನು ಕುಣಿದಾಡುವೆ? ತಪೋನಿಷ್ಠನೋ ಧರ್ಮನಿರತನೋ ಆದ ನಿನಗೆ ಇಂತಹ ಮಕ್ಕಳಾಟಿಕೆಯಲ್ಲಿ ಬುದ್ಧಿಯು ಹುಟ್ಟಿದ ಕಾರಣವೇನು ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಆ ಋಷಿಯು, ಓ ವಿಭು, ಇದೋ ನನ್ನ ಕೈಯಿಂದ ಸುರಿಯುತ್ತಿರುವ ಈ ಔಷಧಿಯನ್ನು ನೋಡಲಿಲ್ಲವೇ? ಇದನ್ನು ನೋಡಿ ನಾನು ವಿಸ್ಮಿತನಾಗಿ ಮಹತ್ತಾದ ಸಂತೋಷದಿಂದ ಕುಣಿದಾಡಿದೆನು ಎಂದನು. ಅದಕ್ಕೆ ಆ ಮಹಾದೇವನು ದೊಡ್ಡದಾಗಿ ನಕ್ಕು, ಓ ಬ್ರಾಹ್ಮಣ, ನನಗೇನೂ ಇದರಲ್ಲಿ ಆಶ್ಚರ್ಯವು ಕಾಣಲಿಲ್ಲ, ನನ್ನನ್ನು ನೋಡು ಎಂದು ಹೇಳಿ ತನ್ನ ಬೆರಳಿನ ತುದಿಯಿಂದ ತನ್ನ ಹೆಬ್ಬೆರಳನ್ನು ಬಲವಾಗಿ ಹೊಡೆದನು. ಒಡನೆಯೇ ಅದರ ಗಾಯದಿಂದ ಮಂಜಿನಂತೆ ಬಿಳುಪಾದ ಭಸ್ಮವು ಸುರಿಯಲಾರಂಭಿಸಿತು. ಇದನ್ನು ನೋಡಿ ಆ ಮಹರ್ಷಿಗೆ ಆಶ್ಚರ್ಯವಾಯಿತು. ಆಗ ಅವನು ಲಜ್ಜಿತನಾಗಿ ರುದ್ರನ ಕಾಲಿಗೆ ಬಿದ್ದು ಅವನಿಗಿಂತಲೂ ಮೇಲಾದ ದೈವವೇ ಇಲ್ಲವೆಂದೆನಿಸಿ ಹೀಗೆಂದು ಸ್ತುತಿಸುವನು. ದೇವ, ನಿನಗಿಂತಲೂ ಮೇಲೆನಿಸಿದ ದೈವವೇ ಇಲ್ಲವೆಂದು ನನಗೆ ತೋರುವುದು. ಶೂಲಧಾರಿಯಾದ ನೀನೇ ದೇವಾಸುರ ಪ್ರಪಂಚಕ್ಕೆಲ್ಲ ಗತಿಯಾಗಿರುವೆ. ಈ ಜಗತ್ತೆಲ್ಲ ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟುದೆಂದು ವಿದ್ವಾಂಸರು ಹೇಳುವರು. ನಿನ್ನಿಂದ ಸೃಷ್ಟಿಸಲ್ಪಟ್ಟ ಜಗತ್ತೆಲ್ಲವೂ ಪ್ರಳಯದಲ್ಲಿ ನಿನ್ನಲ್ಲಿಯೇ ಐಕ್ಯ ಹೊಂದುವವು. ನಿನ್ನ ತತ್ವವನ್ನು ದೇವತೆಗಳು ತಿಳಿಯಲಾರರು. ಇನ್ನು ನನ್ನಂಥವನ ಪಾಡೇನು? ಲೋಕದಲ್ಲಿರುವ ಎಲ್ಲ ಪದಾರ್ಥಗಳು ನಿನ್ನಲ್ಲಿಯೇ ಕಾಣುವವು. ವರಪ್ರದನಾದ ನಿನ್ನನ್ನು ಬ್ರಹ್ಮಾದಿ ದೇವತೆಗಳೆಲ್ಲರೂ ಉಪಾಸಿಸುವರು. ದೇವತೆಗಳಿಗೆ ನೀನೇ ಸಮಸ್ತವೂ ಆಗಿರುವೆ. ಅವರಿಗಾಗಿ ಎಲ್ಲವನ್ನೂ ಮಾಡುವವನು, ಮಾಡಿಸತಕ್ಕವನು ನೀನೇ. ನಿನ್ನ ಅನುಗ್ರಹದಿಂದಲೇ ದೇವತೆಗಳೆಲ್ಲರೂ ಯಾವ ಭಯವೂ ಇಲ್ಲದೆ ಸಂತೋಷದಿಂದಿರುವರು. ನೀನೇ ಪ್ರಭು, ಪರಮೈಶ್ವರ್ಯಕ್ಕಿಂತಲೂ ಮೇಲಾದ ಭಾಗ್ಯವೂ ನೀನೇ. ಓ ಶಂಕರ, ಲೋಕಗಳನ್ನೆಲ್ಲ ಅಡಗಿಸಿಕೊಂಡ ಬ್ರಹ್ಮ ವಿಷ್ಣುಗಳಿಬ್ಬರೂ ನಿನ್ನಲ್ಲಿ ಅಡಗಿರುವರು. ಚರಾಚರಾತ್ಮಕಗಳಾದ ಸಮಸ್ತ ಭೂತಗಳಿಂದ ತುಂಬಿದ ಜಗತ್ತಿಗೆಲ್ಲ ನೀನೇ ಮೂಲವು. ಶ್ರೇಯಸ್ಸನ್ನು ಕೋರುವವರಿಗೆ ಉತ್ತಮ ಭೋಗಸ್ಥಾನವಾದ ಸ್ವರ್ಗವನ್ನು ಕೊಡುವವನು ನೀನೇ. ನೀನು ಪ್ರಸನ್ನನಾಗಿ ಭಕ್ತರಿಗೆ ಬೇಕಾದ ಕೋರಿಕೆಗಳನ್ನೆಲ್ಲ ಈಡೇರಿಸುವೆ. ಮೋಕ್ಷಾರ್ಥಿಗಳಾಗಿ ಕರ್ಮಗಳನ್ನು ನಡೆಸತಕ್ಕವರಿಗೆ ಆಯಾ ಕರ್ಮಗಳನ್ನು ನೀನು ಧ್ಯಾನದಿಂದಲೇ ತಿಳಿದು ಅವರಿಗೆ ಪುನರ್ಜನ್ಮವಿಲ್ಲದ ಮುಕ್ತಿಯನ್ನು ಕೊಡುವೆ. ಓ ಮಹೇಶ್ವರ, ನೀನು ಕೊಟ್ಟ ಉಪಕರಣಗಳಿಂದಲೇ ನಾವು ಕರ್ಮವನ್ನು ನಡೆಸತಕ್ಕವರು. ನಿನ್ನ ಅನುಗ್ರಹವು ಎಂದಿಗೂ ವಿಫಲವಾಗುವುದಿಲ್ಲ. ನಾನು ಯಾವಾಗಲೂ ಸರ್ವವ್ಯಾಪಿಯಾದ ಆ ಶಂಭುವನ್ನೇ ಮನೋವಾಕ್ಕಾಯಗಳಿಂದ ಶರಣು ಹೊಂದಿ ಅವನನ್ನೇ ಭಜಿಸುವೆನು ಎಂದನು. ಆ ಮಹರ್ಷಿಯು ಹೀಗೆ ಮಹಾದೇವನನ್ನು ಸ್ತುತಿಸಿ ಸಾಷ್ಟಾಂಗವಾಗಿ ನಮಸ್ಕರಿಸುತ್ತಾ, ದೇವ, ಈಗ ನಾನೇನೋ ಚಪಲ ಬುದ್ಧಿಯಿಂದ ಹೆಮ್ಮೆಗೊಂಡು ಈ ಅಲ್ಪ ಸ್ವಭಾವವನ್ನೆಲ್ಲ ತೋರಿಸಿದನು. ಅದಕ್ಕಾಗಿ ನಿನ್ನ ಕ್ಷಮೆಯನ್ನು ಬೇಡುವೆನು. ನನ್ನ ತಪಸ್ಸು ಇದರಿಂದ ಕ್ಷೀಣವಾಗದಿರಲೆಂದು ನಿನ್ನನ್ನು ಪ್ರಾರ್ಥಿಸಿಕೊಳ್ಳುವೆನು ಎಂದು ಪ್ರಾರ್ಥಿಸಿದನು. ಆಗ ರುದ್ರನು ಅವನ ಭಕ್ತಿಗೆ ಮೆಚ್ಚಿ, ಬ್ರಾಹ್ಮಣ, ನಿನ್ನ ತಪಸ್ಸು ನನ್ನ ಅನುಗ್ರಹದಿಂದ ಇದಕ್ಕಿಂತಲೂ ಸಹಸ್ರ ಗುಣವಾಗಿ ವೃದ್ಧಿ ಹೊಂದಲಿ. ಇನ್ನು ಮೇಲೆ ನಾನು ನಿನ್ನೊಡನೆ ಈ ಆಶ್ರಮದಲ್ಲಿಯೇ ವಾಸಿಸುತ್ತಿರುವೆನು. ಸಪ್ತ ಸಾರಸ್ವತವೆಂಬ ಈ ಪುಣ್ಯ ತೀರ್ಥದಲ್ಲಿ ಯಾವ ಮನುಷ್ಯನು ನನ್ನನ್ನು ಅರ್ಚಿಸುವನೋ ಅವನಿಗೆ ಯಾವ ಕೋರಿಕೆಯೂ ದುರ್ಲಭವಲ್ಲ, ಇದರಲ್ಲಿ ಸಂದೇಹವಿಲ್ಲ ಎಂದನು. ಜನಮೇಜಯರಾಜ, ಇದೇ ಮಂಕಣ ಮಹರ್ಷಿಯ ಚರಿತ್ರವು. ಆ ಮುನಿಯು ಸುಕನ್ಯೆಯಲ್ಲಿ ವಾಯುದೇವನಿಗೆ ಜನಿಸಿದವನು. ಇದು ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.